ಹರೇ ಶ್ರೀನಿವಾಸ. ಧನುರ್ರಾಶಿ ವರ್ಷ ಭವಿಷ್ಯ ಹೇಗಿರುತ್ತೆ ನೋಡೋಣ. ಧನುರ್ರಾಶಿಯವರಿಗಂತೂ ಇಡೀ ವರ್ಷದಲ್ಲಿ ಎಲ್ಲೋ ಒಂದು ಕಡೆ ಸಮಸ್ಯೆಗಳು ಸರಮಾಲೆಯಾಗೇ ಬರುವಂತದ್ದಿರುತ್ತೆ. ಯಾಕಂತ ಹೇಳಿದ್ರೆ ಕೋರ್ಟು ಕಚೇರಿ ಇಂತಹ ಸಮಸ್ಯೆಗಳು ಹೆಚ್ಚು ಕಾಡುವಂತದ್ದಿರುತ್ತೆ. ಈಗಾಗಲೇ ಏನಾದ್ರೂ ಕೋರ್ಟು ಕಚೇರಿ ಸಮಸ್ಯೆಗಳು ಏನಾದ್ರೂ ವಿಚ್ಛೇದನೆಗೆ ಸಂಬಂಧಪಟ್ಟಂತ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತದ್ದು ಏನಾದ್ರೂ ಇತ್ತು ಅಂದ್ರೂ ಅದೇ ರೀತಿ ಯಥಾಪ್ರಕಾರವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಮತ್ತೆ ಏನಾದ್ರೂ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿನೂ ಇಲ್ಲಿ ಒಂದು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಗುರುನು ಸಹ ಈಗಾಗಲೇ ವ್ಯಯಸ್ಥಾನದಲ್ಲಿರೋದ್ರಿಂದ ಧನಕಾರಕ ಆತನೇ ಆಗಿರ್ತಾನೆ. ಮತ್ತೆ ಲಗ್ನದಲ್ಲಿ ಮತ್ತೆ ರಾಶಿಗಳಲ್ಲಿ ನಾವು ನೋಡೋಕ್ ಹೋದ್ರೆ ಧನುರ್ ರಾಶಿಯಲ್ಲಿ ಶನಿ ಸ್ಥಿತವಾಗಿರೋದ್ರಿಂದ ಶನಿಯ ಪ್ರಭಾವದಿಂದ ವಿದ್ಯಾರ್ಥಿಗಳಿಗಂತೂ ಹಿನ್ನಡೆ ಆಗುವಂತದ್ದಿರುತ್ತೆ, ಸೋಂಬೇರಿತನ ಜಾಸ್ತಿ ಆಗುತ್ತೆ. ಮತ್ತೆ ಕೋರ್ಟು ಕಚೇರಿ ಸಮಸ್ಯೆಗಳು ಸಹ ಯಥಾ ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗುವಂತ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುವಂತದ್ದಿರುತ್ತೆ. ಮದುವೆ ವಿಚಾರದಲ್ಲಿ ನಾನಾ ವಿಘ್ನಗಳು ಉಂಟಾಗುವಂತದ್ದಿರುತ್ತೆ. ಏನಾದ್ರೂ ಮದುವೆ ವಿಚಾರ ಕೂಡಿ ಬಂದಂತಹ ಮದುವೆ, ಇನ್ನೇನು ಮದುವೆ ಆಗಿದೆ ಅಥವಾ ಮದುವೆ ವಿಚಾರದಲ್ಲಿ ಸಮಸ್ಯೆಗಳು ಏನಾದರೂ ಬರುವಂತದ್ದೇನಿರುತ್ತೆ, ಇನ್ನಷ್ಟು ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳು ಉಂಟಾಗುವಂತ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಮತ್ತೆ ವ್ಯವಹಾರದಲ್ಲಿ ನಾವು ನೋಡಕ್ ಹೋದ್ರೆ ಬಹಳ ಜಾಗೃತವಾಗಿ ವ್ಯವಹಾರವನ್ನು ಮಾಡ್ಕೋಬೇಕಾಗುತ್ತೆ. ಇನ್ನ ಡ್ರೈವಿಂಗ್ ವೃತ್ತಿಯಲ್ಲಿ ಇರುವಂತವರಂತೂ ಅಪಘಾತಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಎದುರಿಸುವಂತದ್ದು ಇರುತ್ತೆ. ಆದಷ್ಟು ಹನುಮಂತನ ಆರಾಧನೆ ಮಾಡ್ಕೊಳ್ಳುವಂಥದ್ದು, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು ಮಾಡಿದ್ರೆ ಈ ವರ್ಷ ಪೂರ್ತಿ ಶುಭವನ್ನ ತರುವಂತದ್ದು ಇರುತ್ತೆ. ಆದಷ್ಟು ಸಹ ಗುರು ಸಹ ಅಕ್ಟೋಬರ್ ನಂತರ ಜನ್ಮದಿಲಿ ಗುರು ಬರೋದ್ರಿಂದ ಕೆಲಸದಲ್ಲಿ ಒತ್ತಡ ಹೆಚ್ಚಾಗಿ ಕಂಡು ಬರುವಂತದ್ದಿರುತ್ತೆ. ಸಹೋದ್ಯೋಗಿಗಳಿಂದ ಕಿರಿಕಿರಿ ಅನುಭವಿಸುವಂತದ್ದಿರುತ್ತೆ. ಹೆಚ್ಚಿನ ಮಟ್ಟಿಗೆ ಒಂದ್ರ ಮೇಲೆ ಒಂದು ಸಮಸ್ಯೆಗಳೇ ಕಾಡೋದ್ರಿಂದ ಆದಷ್ಟು ಗುರು ಮತ್ತೆ ಶನಿಯ ಪ್ರ ಪ್ರಭಾವ ಹೆಚ್ಚಾಗಿ ಈ ವರ್ಷ ಇರೋದ್ರಿಂದ ಆದಷ್ಟು ಸಹ ಶನಿ ಶಾಂತಿ, ಗುರು ಶಾಂತಿಯನ್ನು ಮಾಡಿಸ್ಕೊಳ್ಳುವಂತದ್ದಾಗ್ಲಿ ಅಥವಾ ಗುರು ಮತ್ತೆ ಶನಿಯ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಇಡೀ ವರ್ಷ ಸಾಧ್ಯ ಆಗುತ್ತೆ.